ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ power point YouTube channel. Friends, ನಿನ್ನೆ ನಡೆದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಡುವಿನ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಬೌಲಿಂಗ್ನಲ್ಲಿ ಹಾಗೂ ಬ್ಯಾಟಿಂಗ್ನಲ್ಲಿ ಉತ್ತಮ ಪ್ರದರ್ಶನ ಮಾಡುವುದರ ಮೂಲಕ ಈ ನಿನ್ನೆ ಜಯಗಳಿಸಿದೆ. ಅದೇ ರೀತಿ ಡಬ್ಲ್ಯೂ ಪಿ ಎಲ್ನಲ್ಲಿ ಸತತ ನಾಲ್ಕು ಮ್ಯಾಚ್ಗಳನ್ನು ಗೆಲ್ಲುವುದರ ಮೂಲಕ ಎಂಟು ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಗಳಿಸಿದೆ. ಇದು ಸಹ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದು ಸಂತಸ ಸುದ್ದಿ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಆರ್ ಸಿ ಬಿ ತಂಡದ, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕಿಯಾದಂಥ ಸ್ಮೃತಿ ಮಂದಾನ ಅವರು ನಿನ್ನೆ ಉತ್ತಮ ಫಾರ್ಮ್ನಲ್ಲಿದ್ದು ಉತ್ತಮ ರನ್ ಗಳಿಸುವುದರ ಮೂಲಕ ತಮ್ಮ ತಂಡವನ್ನು ಜಯಗಳಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಅವರು ಸಹ ನಿನ್ನೆ ಭರ್ಜರಿ ಬ್ಯಾಟಿಂಗ್ ಮೂಲಕ ಅರವತ್ತೊಂದು ಎಸೆತಗಳಲ್ಲಿ ಹದಿಮೂರು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ ಬಾರಿಸುವುದರ ಮೂಲಕ ತೊಂಬತ್ತಾರು ರನ್ ಬಾರಿಸಿ ಸೆಂಚುರಿ ವಂಚಿತರಾದರು ಅಂತಲೇ ಹೇಳ್ಬೋದು. ಏನಾದರೂ ನಮ್ಮ ಸ್ಮೃತಿ ಮಂದಾನ ಅವರು ಸೆಂಚುರಿಯನ್ನು ಬಾರಿಸಿದಲ್ಲಿ ಡಬ್ಲ್ಯೂ ಪಿ ಎಲ್ನಲ್ಲಿ ಶತಕ ಬಾರಿಸಿದ ಮೊದಲ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ನಮ್ಮ ತಂಡದ ಸ್ಮೃತಿ ಮಂದಾನ ಅವರು ಪಾತ್ರರಾಗ್ತಿದ್ರು. ಕೇವಲ ನಾಲ್ಕು ರನ್ಗಳಿಂದ ಸೆಂಚುರಿಯನ್ನು ಮಿಸ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ನಮ್ಮ ಸ್ಮೃತಿ ಮಂದಾನ ಅಷ್ಟೇ ಅಲ್ಲ, ಡಬ್ಲ್ಯೂ ಪಿ ಎಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೂ ಯಾವುದೇ ತಂಡದ ಆಟಗಾರ್ತಿಯೂ ಸಹ ಸೆಂಚುರಿಯನ್ನು ಹೊಡೆದಿಲ್ಲ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೂ ಯಾವ ಆಟಗಾರ್ತಿಯು ಶತಕ ವಂಚಿತರಾಗಿದ್ದಾರೆ ಎಂಬುದನ್ನು ಗಮನಿಸುತ್ತಾ ಹೋದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರ್ ಸಿ ಬಿ ತಂಡದ ಪರವಾಗಿ ಆಡುತ್ತಿರುವಂತಹ ಸೋಫಿ ಡಿವೈನ್ ಅವರು ತೊಂಬತ್ತೊಂಬತ್ತು ರನ್ನನ್ನು ಬಾರಿಸಿದ್ದರು. ಇವರು ಕೇವಲ ಒಂದು ರನ್ನಿಂದ ಕೇವಲ ಒಂದು ರನ್ನಿಂದ ಶತಕ ವಂಚಿತರಾಗಿದ್ದರು. ಅದೇ ರೀತಿ ಅದೇ ವರ್ಷ ಯು ಪಿ ತಂಡದ ಅಲಿಸಾ ಹೀಲಿ ಅವರು ತೊಂಬತ್ತೊಂಬತ್ತು ರನ್ ಬಾರಿಸಿ ಅವರು ಸಹ ಒಂದು ರನ್ನಿಂದ ಶತಕ ವಂಚಿತರಾಗಿದ್ದರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುಂಬೈ ತಂಡದ ಕ್ಯಾಪ್ಟನ್ ಆಗಿರುವಂಥ ಹರ್ಮನ್ ಪ್ರೀತ್ ಕೌರ್ ಅವರು ತೊಂಬತ್ತೈದು ರನ್ ಬಾರಿಸಿ ಅವರು ಸಹ ಶತಕ ಹೊಡೆಯದೆ ಔಟ್ ಆಗಿದ್ದರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಪಿ ತಂಡದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಪಿ ತಂಡದ ಜಾರ್ಜಿಯಾ ವಾಲ್ ಈಗ ನಮ್ಮ ಆರ್ ಸಿ ಬಿ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಜಾರ್ಜಿಯಾ ವಾಲ್ ಸಹ ಅವರು ಸಹ ತೊಂಬತ್ತೊಂಬತ್ತು ರನ್ ಬಾರಿಸಿ ಕೇವಲ ಒಂದು ರನ್ನಿಂದ ಶತಕ ವಂಚಿತರಾಗಿದ್ದರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಜರಾತ್ ತಂಡದ ಬೆತ್ ಮುನಿ ಅವರು ಗುಜರಾತ್ ತಂಡದ ಬೆತ್ ಮುನಿಯವರು ಸಹ ತೊಂಬತ್ತಾರು ರನ್ ಬಾರಿಸಿ ಶತಕ ವಂಚಿತರಾಗಿದ್ದರು. ಈ ವರ್ಷ ನಮ್ಮ ಆರ್ ಸಿ ಬಿ ತಂಡದ ಕ್ಯಾಪ್ಟನ್ ಆಗಿರುವಂಥ ಸ್ಮೃತಿ ಮಂದಾನ್ ಅವರು ತೊಂಬತ್ತಾರು ರನ್ ಬಾರಿಸಿ ಶತಕ ವಂಚಿತರಾಗಿದ್ದಾರೆ. ಕಾದು ನೋಡೋಣ ಯಾವ ಆಟಗಾರ್ತಿ ಡಬ್ಲ್ಯೂ ಪಿ ಎಲ್ನಲ್ಲಿ ಮೊದಲನೇದಾಗಿ ಶತಕ ಬಾರಿಸುತ್ತಾರೆ ಅಂತ. ಫ್ರೆಂಡ್ಸ್, ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೂ ಸಹ ಯಾವೊಬ್ಬ ಆಟಗಾರ್ತಿಯೂ ಸಹ ಶತಕವನ್ನು ಬಾರಿಸಿಲ್ಲ. ನಿಮ್ಮ ಪ್ರಕಾರ ಡಬ್ಲ್ಯೂ ಪಿ ಎಲ್ನಲ್ಲಿ ಮೊದಲನೇದಾಗಿ ಶತಕ ಬಾರಿಸುವ ಆಟಗಾರ್ತಿಯರು ಯಾರು? ಅದೇ ರೀತಿ I P ಎಲ್ನಲ್ಲಿ, ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಮೊದಲನೇದಾಗಿ ಶತಕ ಬಾರಿಸಿದ ಆಟಗಾರ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ, ಧನ್ಯವಾದಗಳು.